ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಕಲಿಯುಗದ ಕಾಮಧೇನು ಭಕ್ತರಕ್ಷಕ ಪಂಡರಿನಾಥನ ಪವಿತ್ರ ಚರಣಕ್ಕೂ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಪವಿತ್ರವಾದಂಥ ಶ್ರೇಷ್ಠವಾದಂಥ ಈ ಆಷಾಢ ಏಕಾದಶಿಯ ನಿಮಿತ್ತವಾಗಿ ವಿಜಯಪುರಕರ ಬಂಧುಗಳ ಆಯೋಜನೆ ಮಾಡಿದಂಥ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ MK Pattar ಗುರುಗಳ ಆದಿಯಾಗಿ ನಮ್ಮ ಶಿವಾನಂದರು ಹುಡ್ಕೊಂಡು ಈ ಕಡೆ ಎಲ್ಲ ಕೂತಂಥವ್ರಿಗೆಲ್ಲರಿಗೂ ತಮ್ಮೆಲ್ಲರಿಗೂ ಪ್ರಣಾಮಗಳು. ದಾಸಬೋಧದ ಕೊನೆಯ ಸಮಾಸದಲ್ಲಿ ವಿಮಲ ಬ್ರಹ್ಮ ನಿರೂಪಣೆಯನ್ನು ಸಮರ್ಥರು ತಿಳಿಸಿಕೊಟ್ಟಿದ್ದಾರೆ. ವಿಮಲ ಬ್ರಹ್ಮ ಹೆಂಗದ ಅಂತ ಕೇಳಿದ್ರೆ ಅದು ಧರಿಜಾತ ಧರುತಾನೈ, ಟಾಕು ಜಾತ ಟಾಕಿತಾನೈ. ಒಗಿತೀನಂದ್ರೆ ಒಗಿಲಿಕ್ಕೆ ಬರಂಗಿಲ್ಲ, ಹಿಡಿತೀನಂದ್ರೆ ಹಿಡಿಯಕ್ಕೆ ಬರಂಗಿಲ್ಲ, ಎಲ್ಲ ಕಡೆ ವ್ಯಾಪಿಸಿ ಬಿಟ್ಟದ. ಎಲ್ಲ ಕಡೆ ವ್ಯಾಪಿಸದ ನನ್ನಲ್ಲಿ ವ್ಯಾಪಿಸಿರ್ಬೇಕಲ್ಲ. ಹಾಗಾದ್ರೆ ನನ್ನಲ್ಲಿರ್ತಕ್ಕಂಥ ಪರಮಾತ್ಮ ನನಗೆ ಯಾಕೆ ಅನುಭವಕ್ಕೆ ಬರಂಗಿಲ್ಲ? ಅದಕ್ಕೆ ಒಂದಿಷ್ಟು ಭಕ್ತಿ ಬೇಕಾಗ್ತದೆ. ಸಾರಿ ಚೆಲ್ಲದ ಮುಕ್ತಿಯು ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲದ ಮುಕ್ತಿಯು. ಎತ್ತ ನೋಡಲು ಪರಬ್ರಹ್ಮವಿದು ಸುತ್ತಮುತ್ತಲೂ ಸುಳಿಯುವುದು, ಮತ್ತೆ ಮತ್ತೆಯಾಗಿ ಕಾಂಬುವುದು ಯಾರಿಗೆ ಅಂತ ಕೇಳಿದ್ರೆ ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ ಅಂತ ಸ್ಪಷ್ಟ ಬರ್ದಾರ ಅವರು. ಅದ ಎಲ್ಲ ಕಡೆ ನನ್ನ ಒಳಗೂ ಅದ, ಜಗತ್ತಿನ ತುಂಬ ವ್ಯಾಪಿಸಿ ಬಿಟ್ಟದ. ಆದರೂ ಅದು ಯಾಕೆ ಅನುಭವಕ್ಕೆ ಬರಂಗಿಲ್ಲ ಅಂತ ಕೇಳಿದ್ರೆ ಗುರುಭಕ್ತಿ ಇಲ್ಲಾರ್ದ ಕಾರಣಕ್ಕಾಗಿ, ಭಗವಂತನ ಭಕ್ತಿ ಇಲ್ಲಾರ್ದಕ್ಕಾಗಿ ನನ್ನ ಸ್ವರೂಪ ಇದ್ದರೂ ಕೂಡ ಆ ಸ್ವರೂಪಕ್ಕೆ ನಾವೆಲ್ಲ ಎರುವಾಗಿ ಬಿಟ್ಟಿದ್ದೀವಿ ಅಂತಕ್ಕಂಥದ್ದು ಮಹಾತ್ಮರು ಹೇಳ್ತಾರೆ. ಭಕ್ತಿ ಬೇಕಾಗ್ತದೆ. ಭಕ್ತಿ ಅಂದರೆ ಏನು? ಭಕ್ತಿ ಅಂದರೆ ನಿರ್ಮಲವಾದಂತಹ ಪ್ರೇಮಕ್ಕೆ ಭಕ್ತಿ ಅಂತ ಕರೀತಾರೆ. ಆ ಪ್ರೇಮವನ್ನು ಹೆಂಡತಿ ಮ್ಯಾಗಿಟ್ಟರೆ ಅದು ಕಾಮ ಆಗ್ತದೆ, ಮಗನ ಮ್ಯಾಗಿಟ್ಟರೆ ಅದು ಮೋಹ ಆಗ್ತದೆ. ಅದೇ ಪ್ರೇಮ ಹಣದ ಮ್ಯಾಗಿಟ್ಟರೆ ಲೋಭ ಆಗ್ತದೆ. ಅದೇ ಪ್ರೇಮ ಬಾಟ್ಲಿ ಮ್ಯಾಗಿಟ್ಟರೆ ಚಟ ಆಗ್ತದೆ, ಅದೇ ಚಟ ಚಟ್ಟಕ್ಕೆ ಹಚ್ಚಿಸ್ತದೆ. ಅದೇ ನಿರ್ಮಲವಾದಂಥ ಪ್ರೇಮ, ಅದೇ ಪರಿಶುದ್ಧವಾದಂಥ ಪ್ರೇಮ ಪಾಂಡುರನ ಮ್ಯಾಗಿಟ್ರಿ, ಗಣಪತರಾವ್ ಮಹಾರಾಜರ ಮ್ಯಾಗಿಟ್ರಿಪ್ಪ ಅಂದ್ರೆ ಅದು ಭಕ್ತಿ ಆಗ್ತದೆ, ಅದು ಭಕ್ತಿ ಆಗ್ತದೆ ನೋಡ್ರಿ. ಹೆಂಗೆ ಮಾಡಕ್ ಭಕ್ತಿ? ಜನಾಬಾಯಿ ಹೆಂಗೆ ಮಾಡದ್ಲ ಹಂಗೆ ಮಾಡಬೇಕು, ಶಬರಿ ಹೆಂಗೆ ಮಾಡದ್ಲ ಹಂಗೆ ಮಾಡಬೇಕು.
ಹನುಮಂತ ಹೆಂಗೆ ಮಾಡ್ದ ಹಂಗೆ ಮಾಡಬೇಕು. ಈ ರೀತಿ ಭಕ್ತಿ ಮಾಡ್ದಕ್ಕರೆ ಆ ಪರಮಾತ್ಮನ ಕೃಪೆ ಆಗ್ತದೆ. ಭಕ್ತಿ ಮನದಲ್ಲಿರದೆ ಮೂರು ಜಗವ ಸುತ್ತಿದರು ಮುಕ್ಕಣ್ಣ ನೊಲಿಯುವನೇ. ಪರಮಾತ್ಮನ ಭಕ್ತಿ, ಪರಮಾತ್ಮನ ನಾಮಸ್ಮರಣೆ ನಾವು ಮನ್ಕೊಂಡು ಮಾಡಿದ್ರೆ ಪರಮಾತ್ಮ ಕುಂತು ಕೇಳ್ತಾನಂತ. ನಾವು ಕುಂತು ಮಾಡ್ದೇವು ಅಂತ ಕೇಳಿದ್ರೆ ನಾವು ಎದ್ದು ನಿಂತು ಕೇಳ್ತಾನಂತ. ನಾವು ಎದ್ದು ನಿಂತು ಪರಮಾತ್ಮನ ಭಕ್ತಿ ಭಜನೆ ಮಾಡ್ದೇವು ಅಂತ ಕೇಳಿದ್ರೆ ಆತ ಕುಣದಾಡಿ ಕುಣದಾಡಿ ಕೇಳ್ತಾನಂತ. ಒಂದು ವೇಳೆ ನಾವು ಕುಂಡಾಡಿ ಮೈ ಮರೆತು ದೇಹಭಾವ ಮರೆತು ಭಜನೆ ಮಾಡ್ದೇವು ಅಂತ ಕೇಳಿದ್ರೆ ಆತ ಬಂದು ಅಪ್ಕೊಂಡು ಬಿಡ್ತಾನಂತ, ವೈಕುಂಠ ಕರ್ಕೊಂಡು ಹೋಗ್ತಾನಂತ. ನೋಡ್ರಿ ಭಕ್ತಿ ಒಳಗೆ ಹೆಂಗದ. ಅವ ಎಲ್ಲಿ ಹೇಳ್ತಾನೆ ಪರಮಾತ್ಮ, ನಾ ಸಾಮೇ ವೈಕುಂಠ, ನಾ ವೈಕುಂಠದಾಗಿಲ್ಲ, ನಾ ಕೈಲಾಸದಾಗಿಲ್ಲ, ನಾ ಯೋಗಿಗಳ ಹೃದಯದಾಗಿಲ್ಲ, ಹಾಗಾದ್ರೆ ನಾ ಎಲ್ಲೇನೆ ಅಂತ ಕೇಳಿದ್ರೆ ನನ್ನ ಭಕ್ತರು ನನ್ನ ಸ್ಮರಣೆ ಎಲ್ಲಿ ಮಾಡ್ತಾರ ಅಲ್ಲಿ ನಾ ಅದೀನಿ ಅಂತಕ್ಕಂಥ ಮಾತನ್ನು ಪಾಂಡುರಂಗ ಹೇಳ್ತಾನೆ. ಇಲ್ಲಿ ಪಾಂಡುರಂಗ ಇವತ್ತು ಸಾಕ್ಷಾತ್ ವಾಸಸ್ಥಾನ ಆಗಿಬಿಟ್ಟದ. ಇಲ್ಲಿ ಎಲ್ಲಿ ಅವನ ಸ್ಮರಣೆ ನಡೀತದ ಅಲ್ಲಿ ಭಗವಂತ ಸಾಮಾನ್ಯ ಏನು? ಸರ್ವಾರ್ಪಣ ಮಹಾಭಾವ ನಮ್ಮಲ್ಲಿ ಬರಬೇಕು. ಹೆಂಗ ಸಂತ ತುಕೊಬ್ಬರಾಯರು ಭಗವಂತ ಪಾಂಡುರಂಗ ಪಾಂಡುರಂಗ ಅಂತ ಉಸಿರು ಉಸಿರಿಗೆ ಅಂತಿದ್ರು. ಬಡತನ ಪರಿಸ್ಥಿತಿ ಇದ್ದರೂ ಕೂಡ ಆತನ ನೆಮ್ಮದಿಗೇನು ಕೊರತಿರ್ಲಿಲ್ಲ. ಆಮಿ ಶ್ರೀಮಂತಾಚ ಶ್ರೀಮಂತ ತುಕೊಬ್ಬರಾಯರು ಹೇಳ್ತಾರೆ. ಆದ್ರೆ ನಿತ್ಯ ಮನೆಯೊಳಗೆ ಏಕಾದಶಿ. ಇವತ್ತು ಏಕಾದಶಿ ಅಲ್ರಿ. ಏಕಾದಶಿ ಮಹತ್ವ ಏನು? ಏಕಾದಶಿ ಅಂದ್ರೆ 11, ಹೌದಲ್ರಿ? ಮನುಷ್ಯನಿಗೆ 10 ಇಂದ್ರಿಯಗಳು, 5 ಕರ್ಮೇಂದ್ರಿಯವು, 5 ಜ್ಞಾನೇಂದ್ರಿಯಗಳು. ಈ 10 ಇಂದ್ರಿಯಗಳ ಅಧಿಪತಿ ಯಾರು ಅಂತ ಕೇಳಿದ್ರೆ ಮನಸ್ಸ. ಎಷ್ಟಾದ್ರು ರೀ? 11. 10 ಇಂದ್ರಿಯಗಳು, ಅದರ ಅಧಿಪತಿ ಮನಸ್ಸು ಒಂದೇ ದಿಶೆಯಲ್ಲಿ ಇರಬೇಕು, ಒಂದೇ ಕಾರ್ಯವನ್ನು ಮಾಡ್ತಿರ್ಬೇಕು. ಇದಕ್ಕೆ ಏಕಾದಶಿ ಅಂತಾರೆ ನೋಡ್ರಿ, ಇದಕ್ಕೆ ಏಕಾದಶಿ ಅಂತಾರೆ. ಕಣ್ಣುಗಳು ಪಾಂಡುರಂಗನ ರೂಪ ನೋಡ್ತಿರ್ಬೇಕು, ಕಿವಿ ಪರಮಾತ್ಮನ ಸ್ಮರಣೆ ಕೇಳ್ತಿರ್ಬೇಕು, ನಾಲಿಗೆ ಪರಮಾತ್ಮನ ಸ್ಮರಣೆ ನುಡಿತಿರ್ಬೇಕು, ಮನಸ್ಸಲ್ಲಿ ಬೆರಿತು ಅಂತ ಕೇಳಿದ್ರೆ ಇದು ಏಕಾದಶಿ ಆಗ್ತದೆ, ಏಕಾದಶಿ ಆಗ್ತದೆ. ಏಕಂದ್ರೆ ಒಂದು ದಿಶೆ ಅಂದ್ರೆ ಗುರಿ. ನನ್ನ ಗುರಿ ಕೇವಲ ಭಗವಂತನ ಕಡೆ ಇರಬೇಕು, ಅದೇ ಏಕಾದಶಿ. ಉಪವಾಸ, ಉಪವಾಸ ಅಲ್ರಿ. ಉಪವಾಸ ಅಂದ್ರೆ ಏನು? ಉಪವಾಸ ಅಂದ್ರೆ ನಮ್ದೇನಿಲ್ರಿ, ಏಕಾದಶಿರೇ ಮುಂಜಾನೆ ಒಂದಿಷ್ಟು ಒಂದಿಷ್ಟು ಇಷ್ಟೇ ಕಿಚಡಿ ಏನಿಲ್ರಿ, ಭಾಳ ಅಂತ ಉಣಂಗಿಲ್ಲ. ಜವಾರಿ ಬಾಳೆಹಣ್ಣು ಇದ್ರೆ ಒಂದು ಡಜನ್ ನಡೀತದ್ರಿ. ಸಂಜೆಗೆ ಒಂದಿಷ್ಟು ಅರ್ಧ ಲೀಟರ್ ಆಕಳ ಹಾಲು ಆದ್ರೆ ಎಷ್ಟು ಮುಗಿತ್ರಿ ಏಕಾದಶಿ ನಮ್ಮದು. ಏಕಾದಶಿ ಅಂತಂದ್ರೆ ಉಪವಾಸ ಅಂದ್ರೆ ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು.
ಭಗವಂತನ ಸಮೀಪ ಇರೋದಕ್ಕೂ ಉಪವಾಸ ಅಂತ ಕರೀತಾರೆ. ಹಾಗಾದ್ರೆ ಭಗವಂತನ ಸಮೀಪ ಹೆಂಗೆ ಕುಂಡ್ರದ್ರಿ? ಪಾಂಡುರಂಗ ಗುಡಿಯಾಗ ಕುಂಡ್ರದನ ಹೋಗಿ ಭಗವಂತನ ಸಮೀಪ ಇರೋದ್ರ ಹೆಂಗೆ? ನಿರಂತರವಾಗಿ ಭಗವಂತನ ಸ್ಮರಣೆ ಮನದೊಳಗೆ ನಡೀತು ಅಂತ ಕೇಳಿದ್ರೆ ಇದು ನಿಜವಾದ ಉಪವಾಸ, ಇದು ನಿಜವಾದ ಉಪವಾಸ. ಇಲ್ಲಿ ಶರೀರಕ್ಕೆ ಉಪವಾಸ ಮಾಡೋ ಅವಶ್ಯಕತೆ ಇಲ್ಲ. ಮನಸ್ಸು ಭಗವಂತನ ಸ್ಮರಣೆ ಬಿಟ್ಟು ಮತ್ತಾವುದೇ ಪ್ರಪಂಚಕ್ಕೆ ವಿಚಾರ ಮಾಡಿಲ್ಲ ಅಂತ ಕೇಳಿದ್ರೆ ಅದು ನಿಜವಾದ ಉಪವಾಸ. ಮನಸ್ಸಿಗೆ ಅಖಂಡವಾಗಿ ಈ ಒಂದು 21,600 ಶ್ವಾಸ ಭಗವಂತನ ಸ್ಮರಣೆ ನಡೀತು ಅಂತ ಕೇಳಿದ್ರೆ ಇದು ನಿಜವಾದ ಉಪವಾಸ. ಹಿಂಗೆ ಮಾಡಬೇಕು. ಸಂತರು ಮಹಾತ್ಮರೆಲ್ಲ ಹಿಂಗೆ ಮಾಡ್ತಿದ್ದರು. ಉಸಿರು ಉಸಿರಿನಲ್ಲಿ ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಜಿಜಾಲ ಜನಾಬಾಯಿ ಕೂಳು ಬಡಿತಿದ್ಲು. ಕೂಳ ಬಡಿಬೇಕಾದ್ರೆ ಆಕಿನ ಕುಳ್ಳ ಅಂತಿದ್ದು ವಿಠಲ ವಿಠಲ ವಿಠಲ. ನೋಡ್ರಿ, ನಾವು ಮನ್ಯಾಗ ಹೆಣ್ಮಕ್ಳು ಬಕ್ರಿ ಮಾಡ್ತಾರ, ತಿಂದವ್ರು ಅನ್ನಂಗಿಲ್ಲ. ಏನಂತಾರ್ರಿ? ಯಾಕಂದ್ರೆ ನೀವು ಬಡಿಬೇಕಾದ್ರೆ ವಿಠಲ ಅಂದಿಲ್ಲ, ನನಗೆ ಸಾಕು ಸಾಕಾಗಿ ಹೋಗ್ಯದ ಇವನ ಕಾಲಾಗ, ಬಡದು ಬಡದು ಸಾಕಾಗಿ ಹೋಗ್ಯಾವ, ಕೈಯಾನ ಗರೀಶ ಅನ್ಕೋತ ಬಡಿತೀರಿ. ಅವ ತಿಂದವನು ಹಾಗೆ ಇವತ್ತು ಬಡದೇ ಬಿಡ್ತೀನಿ ಕಣಂತವನು. ಜೈಸಾ ಅನ್ನ ವೈಸಾ ಮನ್. ಕುಳ್ಳ ಬಡಿತಿಲ್ಲ ಜನಾಬಾಯಿ, ಆಕಿನ ಕುಳ್ಳತ್ತಿದ್ದು ವಿಠಲ್ ವಿಠಲ್ ವಿಠಲ್. ಒಮ್ಮೆ ಏನಾಗಿತ್ತು ಅಂತ ಕೇಳಿದ್ರೆ ಜನಾಬಾಯಿ ಕುಳ್ಳು ಬಡ್ದಿಟ್ಟಿದ್ಲು. ಬಾಜು ಮನೆ ಸೌಕಾರ್ತಿ ಎಲ್ಲ ಆಕಿನ ಕುಳ್ಳು ತುಡುಗು ಮಾಡಿಲ್ರಿ. ತುಡುಗು ಮಾಡಿ ಏನು ಮಾಡಿದ್ಲಕ್ಕಿ? ಕುಳ್ಬಾನ ಹೊಟ್ಟಿದ್ಲು. ತಳಗೊಂದು ನಾಲ್ಕು ತನ್ನು ಕುಳ್ಳು ಹಾಕಿದ್ಲು. ತನ್ನು ಕುಳ್ಳು ಹಾಕಿ ಈಕಿನ ಕುಳ್ಳೆಲ್ಲ ಒಟ್ಟು ಬಿಟ್ಟಿದ್ಲು ಮ್ಯಾಗ. ಒತ್ತೊಂಡು ನೋಡ್ತಾಳ ಜನಾಬಾಯಿ ಕುಳ್ಳೇ ಇಲ್ಲ ಆಕಿನು. ನೋಡ್ತಾಳ ಸೌಕಾರ್ತಿ, ನನ್ನ ಕುಳ್ಳುಗಳನ್ನ ತೊಗೊಂಡೇನವ? ಏ ನಾ ತೊಗೊಂಡಿಲ್ಲ, ನಾ ತೊಗೊಂಡಿಲ್ಲ ಅಂದ್ಲಕ್ಕಿ. ಸಂತರು ಹೊಂಟಿದ್ರು ಮಹಾತ್ಮರು ಇಂಥವ್ರು. ಜರ ಬರ್ರಿ, ನಾನು ಸ್ವಲ್ಪ ನ್ಯಾಯ ಮಾಡಿ ಬರ್ರಿ, ಸೌಕಾರ್ತಿ ನನ್ನ ಕುಳ್ಳು ತುಡುಗು ಮಾಡ್ಯಾಳ ಬರ್ರಿ ಅಂತ. ಏ ನಾ ತುಡುಗು ಮಾಡಿಲ್ಲ, ತುಡುಗು ಮಾಡಿಲ್ಲ ಅಂದ್ರೆ. ಸಂತರಿಗೆ ಗೊತ್ತಿತ್ತು ಜನಾಬಾಯಿ ಭಕ್ತಿ ಎಂಥದಿತ್ತು ಅಂತ ಹೇಳಿ. ಬಡ ಬಡ ಒಂದೊಂದು ಕುಳ್ಳ ತೆಗೆದು ನೋಡ್ತಿದ್ರು, ವಿಠಲ್ ಅಂತಿದ್ರು. ಏ ಇವೆಲ್ಲ ಜನಾಬಾಯಿ ಕುಳ್ಳ ತೆಗಿರಿ ಅಂತಿದ್ಲು. ಕಡೆಗೆ ಎಲ್ಲ ತೆಗೆದು ಕೆಳಗಿನ ಕುಳಿದ್ವಲ್ಲ ಅವು ಕೂಡ ವಿಠಲ್ ಅಲ್ಲಕತ್ತು. ಕಡೆಗೆ ಈಗ ಸೌಕಾರ್ತಿ ಒಪ್ಕೊಂಡ್ಲು, ನಾ ಕಳ್ತನ ಮಾಡಿದ್ದು ಖರೆ ಅದ, ಜನಾಬಾಯಿ ಕುಳ್ಳ ತುಡುಗು ಮಾಡಿದ್ದು ಖರೆ ಅದ, ಆದ್ರೆ ಕೆಳಗಡೆ ನಾಲ್ಕು ಕುಳ್ಳ ನನ್ನ ಒಟ್ಟಿದ್ದಲ್ಲ ಅವರೇ ಬಿಡ್ರಿ, ಅವು ವಿಠಲ್ ಅಲ್ಲಕತ್ತಿದ್ವು. ಹೆಂಗೆ ನೋಡ್ರಿ, ಮ್ಯಾಗ ವಿಠಲ್ ಅಂತಕ್ಕಂಥ ಕುಳ್ಳಿನ ಸಂಘ ಮಾಡಿದ್ರಿಂದ ಆ ಸೌಕಾರ್ತಿ ಕುಳ್ಳ ವಿಠಲ್ ಅಲ್ಲಕ್ಕೆ ಚಾಲೂ ಮಾಡಿದ್ದು ನೋಡ್ರಿ. ಎಂಥ ಶಕ್ತಿ ಇರಬೇಕು ಸಂಘದಲ್ಲಿ. ಕುಳ್ಳರಿ ವಿಠಲ್ ಅಂತಕ್ಕಂಥ ಕುಳ್ಳ ಸಾದಾ ಕುಳ್ಳಿನ ಸಂಘ ಮಾಡಿದ್ರಿಂದ ವಿಠಲ್ ಅಲ್ಲಕ್ಕೆ ಚಾಲೂ ಮಾಡಿದ ಅಂತ ಕೇಳಿದ್ರೆ, ನಾವು ಮಹಾತ್ಮರ ಸಂತರ ಸಂಘ ಮಾಡಿದ್ರೆ ನಮ್ಮ ಯಾಕೆ ಬಾಯಿಲೆ ವಿಠಲ ವಿಠಲ ಬರಂಗಿಲ್ಲ? ಸಂಘ ಮಾಡಿಲ್ಲ, ಸಂಘ ಮಾಡಿಲ್ಲ. ಪರಮಾತ್ಮನ ಸಂಘ ಮಾಡಬೇಕು, ಅವನ ಸ್ಮರಣೆಯೊಳಗಿದ್ದೇವೋ ಅಂತ ಕೇಳಿದ್ರೆ ಹೇಳಿದ ನಾವ ಅನನ್ಯ ಚಿಂತೆಯಂತೋ ತಾಂ ಜನ ಉಪಾಸತೆ ತೇಷಾಂ ಯುಕ್ತ ಯೋಗಕ್ಷೇಮ ಅವಹಾಮ್ಯಹಂ. ಯಾರು ನನ್ನನ್ನು ಅನನ್ಯವಾಗಿ ಸದಾ ಸ್ಮರಣೆ ಮಾಡ್ತಾರ ಅವರ ಯೋಗಕ್ಷೇಮವನ್ನು ನಾನು ವಿಚಾರ ಮಾಡ್ಕೋತೀನಿ, ನೋಡ್ಕೋತೀನಿ ಅಂತೇಳಿ ಪರಮಾತ್ಮ ವಚನ ಕೊಟ್ಟಾನ. ವಚನ ಸುಳ್ಳಲ್ಲ, ಭಗವದ್ಗೀತೆಯಲ್ಲಿ ವಚನ ಕೊಟ್ಟಾನವ. ಭಗವಂತನ ಮಾತು ಸುಳ್ಳಾಗ್ತದೆ.
ಒಮ್ಮೆ ಜೀಜಾಬಾಯಿ ಏನು ಮಾಡಿದ್ಲು, ತುಕಾರಾಮನ ಹೆಂಡತಿ ಪಾಂಡುರಂಗ ಇವ್ರೇನು ತುಕಾರಾಮರದ್ರ ಕೆಲಸ ಇಲ್ಲ ಬಗ್ಸಿಲ್ಲ, ಕೀರ್ತನ ಮುಖದ ಹೊಂಟು ಬಿಡೋರು ಅವರು. ಮನ್ಯಾಗರೆ ದಿನ ಏಕಾದಶಿ, ತಂದೆ ಕಡೆಯಿಂದ ಒಂದಿಷ್ಟು ರೊಕ್ಕ ಸಾಲ ಪಾಲ ತೊಗೊಂಡು ಕ್ಷಿಂದ ಏನು ಮಾಡಿದ್ಲು ಅಂತಂದ್ರೆ, ತುಕಾರಾಮ ಮಹಾರಾಜರಿಗೆ ಏನಾರ ಒಂದು ಕೆಲಸ ಹಚ್ಚಬೇಕು ಅಂತ ಹೇಳಿ ಒಂದಿಷ್ಟು ಮೆಣಸಿಕಾಯಿ ಖರೀದಿ ಮಾಡಿದ್ಲು. ಮೆಣಸಿಕಾಯಿ ಕೊಟ್ಟು ಕಳ್ಸಿದ್ಲು ತುಕಾರಾಮ ಮಹಾರಾಜರಿಗೆ, ಹೋರಿ ಜರ ಸಂತ್ಯಾಗ ಹೋಗಿ ಮೆಣಸಿಕಾಯಿ ಮಾರ್ಕೊಂಡು ಬರ್ರಿ ಅಂತ ಕಳ್ಸಿದ್ಲು. ಎಂದು ಮಾರದವರೆಲ್ಲ ಏನಿಲ್ಲ ಹೋಗಿ ಹೋದ್ರು ಅವರು. ಕೇಳಬೇಕಲ್ಲ ಅಮ್ಮವ್ರು, ಮತ್ತೆ ಯಾರ್ದಾರ ಕೇಳೋರ್ದವ್ರು. ಹೋದರು, ಸಂತ್ಯಾಗ ಕೂತರು. ಒಬ್ರು ಬಂದರೆ ಇದು ನಾ ವಾರ ಕೊಂಡ್ರು ಜಾಗ ಅದ ನಂದು ಸರಿ ಅಂತ ಕಳ್ಸೋರು. ಮತ್ತೊಂದು ಕಡೆ ಹೋಗಿ ಕೂತ್ರು, ಅಲ್ಲಿ ಹಂಗೆ ಆಯ್ತು, ಎಲ್ಲರೂ ಸರಿ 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 ಅನ್ಕೋತ ನಾನು ಜಾಗ ನಾನು ಅನ್ಕೋತಿ, ಅಲ್ಲಿ ಮಂದಿ ಇಲ್ಲಾರ ಜಾಗದಾಗ ಹೋಗಿ ಕೂತ್ರಪ್ಪ. ಪಾಂಡುರಂಗ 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 ಅನ್ಕೋತ ಕೂತ್ರು. ಒಂದು ಗಿರಕೆ ಬತ್ತು. ಹೆಂಗ್ರಿ ಮಹಾರಾಜ್ ಮೆಣಸಿಕಾಯಿ ಏನು ಹೇಳ್ಬೇಕು ತುಕಾರಾಮ, ಏನು ಗೊತ್ತಿಲ್ಲ, ಎಂತ ತೊಗೊಂಡವಲ್ಲ ಮಾರ್ದವಲ್ಲ, ಯಾವಾಗ ನೋಡಿ ನಿಮಗೆ ಏನು ಗೊತ್ತ ಕೊಡ್ಬೇಕಾಗ್ಯದ ಅಟ್ಟು ಕೊಟ್ಟು ಒಯ್ರಿ ಅಂದವು. ಮತ್ತೆ ಕೇಳಿರೆ ಫ್ರೀ ಹೆಂಗದ? ಹಾಂ, ನೋಡಿ ತಿಳಿದಟ್ಟು ಯಾರು ಇಡ್ಲಕತ್ರು, ಯಾರು ಇಡ್ಲಾರ್ದೆ ಒಯ್ಲಕತ್ರು. ಚಲೋ ಆಯ್ತು ನೋಡಿ ಓಣ್ಯಾಗ ಬಂದಲ್ಲ, ಏಯ್ ಹೋರಿ ಬಡ ಬಡ, ಆ ಹುಚ್ಚು ತುಕಾರಾಮ್ ಕೂತಾನಲ್ಲಿ ಮೆಣಸಿನ್ಕಾಯಿ ಮಾರ್ಕೋತ ಬಡ ಬಡ ತೊಗೊಂಬರ್ರಿ ಅಂದ. ಒಂದು ತಾಸ್ನಾಗ ವ್ಯಾಪಾರ ಮುಗಿತೆ. ವ್ಯಾಪಾರ ಎಲ್ಲ ಮುಗೀತು, ಮೆಣಸಿನ್ಕಾಯಿ ಎಲ್ಲ ಮಾರ್ದು ರೊಕ್ಕ ಕೊಡ್ಬೇಕಲ್ಲ. ನೋಡ್ತಾನ ರೊಕ್ಕ ಇಲ್ಲ ಅಲ್ಲಿ. ಕೆಲಸ ಕೆಡ್ತಂದ, ಹಿಂಗೆ ಮನೆಗೆ ಹೋದ್ರೆ ಮತ್ತೆ ನಂದು ಮಂಗಳಾರತಿ ಆಗ್ತದೆ, ಇನ್ನು ಬೇಡ ಅಂಥೇಳಿ ಬಡ ಬಡ ಎಲ್ಲ ಅವಟ್ಟು ಇದ್ದಟ್ಟು ರೊಕ್ಕ ಎಲ್ಲ ಹುಂಡಿಗೆ ಹಾಕಿ ಕೀರ್ತನ ಮಾಡ್ಕೊಂಡು ಒಂದು ವಾರ ಬಿಟ್ಟು ಹೋಗೋಣ ಮನೆಗೆ ಅಂದವ. ಮತ್ತು ಆಗಿಂದಾಗ ಹೋದ್ರೆ ಹೆಂಗಾಗ್ತದೆ, ಬಿಡ್ತಾಳೆ ಜೀಜಾಬಾಯಿ. ಹಾಂ, ಹೋದ ಇನ್ನು ಮಾಡ್ಬೇಕಲ್ಲ, ಇನ್ನು ಯಾರಿಗೆ ಚಿಂತೆ ಹತ್ತಿನ್ನ. ಹಾಂ, ಬಂದ ಪಾಂಡುರಂಗ ಬಂದ, ಹುಡುಗಾಗಿ ಬಂದ. ಮತ್ತು ಅವನಿಗೆ ಯಾರು ಮೆಣಸಿಕಾಯಿ ಅದಾರ ಗೊತ್ತಲ್ಲ, ಭಗವಂತಗೆ ನಾವು ತ್ರಿಕಾಲಜ್ಞಾನಿ, ಅವನಿಗೇನು ಗೊತ್ತಿಲ್ಲ ಏನು. ಬಡ ಬಡ ಯಾರ್ಯಾರು ಮೆಣಸಿಕಾಯಿ ಒಯ್ದಿದ್ರಲ್ಲ ಅವ್ರ ಮನೆಗೆ ಹೋದವ. ನೀವು ತುಕಾರಾಮನ ಕಡೆ ಇಟ್ಟು ಮೆಣಸಿಕಾಯಿ ತಂದಿರಿ, ಇಟ್ಟು ರೊಕ್ಕ ಕೊಡ್ಬೇಕಾಗ್ಯದ, ಬಡ ಬಡ ತಿರುಗಾಡಿ ಎಲ್ಲ ಮೆಣಸಿಕಾಯಿ ರೊಕ್ಕ ವಸೂಲಿ ಮಾಡಿಕೊಂಡು ಪಾಂಡುರಂಗನ ಇವನ ತುಕಾರಾಮರ ಮನೆಗೆ ಹೋದ. ಮನೆಗೆ ಹೋಗ್ತಾನ ಕಾಯ್ಕೋತ ಕೂತಿದ್ಲಕ್ಕಿ, ಯಾರನಿ ಅಂತ, ನಾನು ತುಕಾರಾಮರವ್ರ ಆಳ ಅಂದವ. ಅಂದ್ಲು, ಇವನಿಗೆ ತಿಲ್ಲಕ ರೊಕ್ಕಿಲ್ಲ ದುಡ್ಡಿಲ್ಲ, ಮತ್ತು ಆಳು ಬೇರೆ ಇಟ್ಕೊಂಡಾನ ಅವ ಅಂತ. ಎಷ್ಟು ಪಗಾರ ಕೊಟ್ಟ ನಿನಗೆ? ನನಗೆ ಭಯಂಕರ ಪಗಾರ ಕೊಟ್ಟಾನವ, ಸಾಕಷ್ಟು ಕೊಟ್ಟಾನ. ಹಾಂ, 1 ಲಕ್ಷ ಕೊಟ್ಟಾನ. ಮುಂದೆ ಏನಾಯ್ತು ಆಯ್ತು, ಬಡ ಬಡ ಎಲ್ಲ ದುಡ್ಡು ತೊಗೊಂಡು ದುಡ್ಡು ಕೊಟ್ಟ, ಬಾಲಕ ಕೊಟ್ಟ. ಅಗದಿ ಮಸ್ತ್ ಅಡುಗೆ ಮಾಡಕತ್ತು. ಒಂದು 4-5 ದಿವಸ ಆದ ಬಳಕ ಸಣ್ಣಗೆ ಬಂದರು ತುಕಾರಾಮರಾದರು. ಗೊತ್ತಿತ್ತು ಹೆಂಡತಿ ನನಗೆ ತ್ರಾಸ ಮಾಡ್ತಾಳೆ, ಬರೋದ್ರಾಗ ತಡ ಬಿಸಿನೀರು ಕಾಸಿಟ್ಟಿದ್ಲು. ಬರ್ರಿ ಬರ್ರಿ ಅಂತ ಅಗದಿ ನೋಡಿ ಎಲ್ಲರೂ ಸುಖದ ಸಂಗಡಿಗರೇ.
ಮಡದಿ ಮಾಡುವಳು ಕಡು ಪ್ರೇಮವನು ಉಣುವುದು ತಂದು ಕೊಡು ತನಕ, ಉಣು ಉಡುವುದು ಕೊಡದಿದ್ದ ಕಾಲಕ್ಕೆ ಕಡದೆಡ ಬರುವಳು ಬಾಗಿಲಕ್ಕ ಹೇಳ್ತಾರ ಅವರು. ಎಲ್ಲ ವ್ಯವಸ್ಥೆ ಆಗಿತ್ತು, ಪಾಂಡುರಂಗ ತಂದು ಕೊಟ್ಟಿದ್ದ, ಅಗದಿ ಮಷ್ಟಾನ್ ತಯಾರಾಗಿತ್ತು. ಬರ್ರಿ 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 ಅಂತ ಬಿಸಿನೀರಿಗೆ ಕಾಲು ಕೊಟ್ಲು ಅಂದ. ಏನು ವಿಚಿತ್ರ ಆಗಿದೆ ಹೊತ್ತ ಇಟ್ಟು ಹೆಂಡತಿ ಕಾಳಜಿ ಮಾಡಕತ್ತಲ್ಲ ಅಂದು. ಏ ಇಲ್ರಿ ಭಾಳ ವ್ಯಾಪಾರ ಚಂದ ಮಾಡ್ರಿ ಅಂತ ನಿಮ್ಮ ಆಳ ಮನುಷ್ಯ ಬಂದು ಕೊಟ್ಟ. ಆಳ ಮನುಷ್ಯ ಬಂದು ಕೊಟ್ಟ. ಎಲ್ಲಿ ಆಳ ಮನುಷ್ಯ? ಯಾರು ಬಂದಿರು? ಇಂಥ ಹುಡುಗ ಬಂದಿದ್ದ. ಅವಾಗ ಗೊತ್ತಾಯ್ತು ಅವನಿಗೆ. ತುಕಾರಾಮ ಅಂದ, ಏ ಜೀಜಾ, ಅವ ಆಳ ಮನುಷ್ಯ ಅಲ್ಲಿ, ನನ್ನ ಪಾಂಡುರಂಗದಾನ, ನನ್ನ ಪಾಂಡುರಂಗದಾನ. ಜಿತಾ ಪಾಂಡುರಂಗ ಬಂದು ನಿನ್ನೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಹೋಗ್ಯಾನ ಅಂತಕ್ಕಂಥದ್ದು. ಹೆಂಗೆ ಭಕ್ತಿ ಇತ್ತು ತುಕಾರಾಮರದ ಅಂತ ಕೇಳಿದ್ರೆ, ಉಸಿರು ಉಸಿರಿನಲ್ಲಿ ಪರಮಾತ್ಮನ ಸ್ಮರಣೆ ಮಾಡ್ತಿದ್ದ. ಅದಕ್ಕೆ ಹೇಳ್ತಾರವ ಯೋಗಕ್ಷೇಮವನ್ನು ವಿಚಾರ ಮಾಡ್ತಾನ ಅಂತ ಹೇಳಿ. ಹಂಗೆ ಭಕ್ತಿ ನಮ್ಮೋ ಅನು. ನಮ್ಮ ಮನ್ಯಾಗ ನಮ್ಮ ಹೆಂಡತಿಯರ ಮಾತು ಕೇಳಂಗಿಲ್ಲ, ಇನ್ನು ಭಗವಂತ ಹೆಂಗೆ ಮಾತು ಕೇಳ್ತಾನ? ಯಾಕಂದ್ರೆ ನಮ್ಮ ಹೆಂಗಪ್ಪ ಅಂದ್ರೆ ಭಕ್ತಿ ಭಾಳ ನಮ್ಮ ಅದ್ಭುತ ಭಕ್ತಿ ನಮ್ಮ. ನಮ್ಮ ಭಕ್ತಿ ಹೆಂಗಂತ ಕೇಳಿದ್ರೆ ಭಗವಂತ ನಮಗೆ ಏನ್ರ ಕೇಳ್ಯಾನೇನು? ಹಾಂ, ನಮ್ಮ ಭಕ್ತಿ ಹೆಂಗಪ್ಪ ಅಂದ್ರೆ ಜರಾ ತುಪ್ಪ ಕೌಂಟ್ ಆಯ್ತ ತಿಕ್ಕೋರಿ, ದೇವ್ರಿಗೆ ತೆಗೆದಿಡ್ರಿ ನಮ್ಮ ಭಕ್ತಿವು. ತುಪ್ಪ ಘಮಘಮ ವಾಸ ತುಪ್ಪ ನಮಗೆ ಸ್ವಲ್ಪ ಅದು ಕೌಂಟ್ ವಾಸ ಬರಕತ್ತಿತ್ತಂದ್ರೆ ತೆಗೆದಿಡ್ರಿ ತೆಗೆದಿಡ್ರಿ, ದೇವ್ರಿಗೆ ತೆಗೆದಿಡ್ರಿ ಅನ್ನೋದು. ನಮ್ಮ ತುಪ್ಪ ಕೇಳ್ಯಾನೆ ನಾವು. ದೇವ್ರ ಶೀರಿ ಇಟ್ಟೆ, ದೇವ್ರ ಶೀರಿ ಇಟ್ಟು ಬರ್ತದ, ದೇವ್ರ ಕಡಬತ್ ಬರ್ತಾವ್ರಿ ಇಷ್ಟೇ ಇಲಿ ಕಿವಿ ಇಟ್ಟು. ನಮ್ಮ ನೋಡ್ಬೇಕು, ನಾಯಿ ಕುನ್ಯಾಗಿರ್ತಾವ ಒಂದೊಂದು. ಇವು ನಮ್ಮ ಭಕ್ತಿ. ಮತ್ತು ಭಗವಂತ ಒಲಿ ಅಂದ್ರೆ ಹೆಂಗೆ ಒಲ್ತಾನು? ಭಗವಂತ ನಿಮ್ಮ ಕಡಬ ಕೇಳಿಲ್ಲ, ನಿಮ್ಮ ದೀಪ ಕೇಳಿಲ್ಲ, ಏನು ಕೇಳಿಲ್ಲವ. ಭಕ್ತಿಗೆ ತಾನೊಲಿದ ಭಗವಂತ. ಪಾರ್ಥನ ರಥದಲ್ಲಿ ಸಾರಥಿಯಾದ ಕುದುರೆಯ ಮೈ ತೊಳೆದ, ಶಬರಿ ಎಂಜಲ ತಿಂದ ಭಕ್ತಿಗಾಗಿ, ಭಕ್ತಿಗಾಗಿ. ಇದು ನಿರ್ಮಲ ಪ್ರೇಮಕ್ಕೆ ಭಗವಂತ ಒಲಿತಾನೆ ಹೊರತಾಗಿ ನಾವು ಆಡಂಬರ ಭಕ್ತಿಗೆ ಭಗವಂತ ಒಲಿತಕ್ಕಂಥದ್ದು ಅಲ್ಲ ಅಂತಕ್ಕಂಥದ್ದು. ಅದಕ್ಕಾಗಿ ಬಂಧುಗಳೇ, ಭಗವಂತನ ಭಕ್ತಿ ಸದ್ಗುರು ಮ್ಯಾಗ ಎಷ್ಟು ವಿಶ್ವಾಸ ಇಡಬೇಕು ಅಂತ ಕೇಳಿದ್ರೆ, ನಾಗಲಿಂಗರ ಭಕ್ತ ಕಮಲಾಪುರದ ತವನಪ್ಪತ್ತಿದ್ದ. ಗುಲ್ಬರ್ಗಾ ಜಿಲ್ಲೆಯ ಕಮಲಾಪುರ ಅಂತ ಒಂದು ಊರು ಬರ್ತದೆ. ಬಡ ಭಕ್ತ, ಅವನ ವ್ಯಾಪಾರ ಇತ್ತು, ಬಾಂಡೆ ವ್ಯಾಪಾರ ಮಾಡ್ತಿದ್ದ. ಗುಲ್ಬರ್ಗ ಶರಣ ಬಸವೇಶ್ವರ ಜಾತ್ರೆಗೆ ಬಾಂಡೆ ವ್ಯಾಪಾರ ಮಾಡಬೇಕು ಅಂಥೇಳಿ 10-20 ಸಾವಿರ ರೂಪಾಯಿ ಕೊಟ್ಟು ಸಾಲ ಸೂಲ ಮಾಡಿಕೊಂಡು ಬಾಂಡೆ ತೊಗೊಂಡು ಬರ್ತಿದ್ದ, ಎತ್ತಿನ ಗಡೆ ಹಾಕ್ಕೊಂಡು. ಸದಾ ನಾಗಲಿಂಗ ಸ್ಮರಣೆ ಮಾಡ್ಕೋಂತ ವ್ಯಾಪಾರ ಮಾಡ್ತಿದ್ದ. ನಾಗಲಿಂಗರು ಪ್ರತ್ಯಕ್ಷ ಆಗಿಬಿಟ್ರು. ಏ ತವನೇ, ನಿನಗೆ ವ್ಯಾಪಾರ ಮಾಡಕ್ಕೆ ಬರಂಗಿಲ್ಲ, ನಾ ವ್ಯಾಪಾರ ಮಾಡ್ತೀನಿ ಅಂತ ಗಲ್ಲೆದ ಮ್ಯಾಗ ಕೂತ್ರು. ಹೆಂಗೆ ವ್ಯಾಪಾರ ಮಾಡಿದ್ರೆ ನಾಗಲಿಂಗ ಅಂತ ಕೇಳಿದ್ರೆ, ಬರ್ರಿ ಯಾರ್ಯಾರಿಗೆ ಏನೇನು ಬೇಕು ವೈರಿ, ಯಾರ್ಯಾರಿಗೆ ಏನೇ ಬೇಕು ವೈರಿ, ಎಲ್ಲ ಪುಕ್ಷಟೆ ಎಲ್ಲ ಪುಕ್ಷಟೆ. 15 ದಿವಸ ಆಗಬೇಕಾಗಿದ್ದು ವ್ಯಾಪಾರ 2 ದಿವಸನ ಖಾಲಿ ಆಗಿಬಿಡ್ತು.
ಏನು ಉಳ್ದು ತವನಪ್ಪ? ಇಲ್ಲಪ್ಪ, ಇದೊಂದು ಜಮಖಾನೆ ಉಳ್ದದ, ಯಾರಿಗೆ ಹೊಚ್ಕೊಂಡು ಇಲ್ಲೇ ಮನ್ಕೋಬೇಕಾಗ್ಯದ ಜಮಖಾನೆ ಒಯ್ರಿ ಅಂದು. ಮತ್ತೇನು ಉಳಿತವನಪ್ಪ? ಹಗ್ಗ ಉಳ್ದವ, ಯಾರಿಗೆ ಬಂದಂದಾಗ ಬೀಳ್ಬೇಕಾಗ್ಯದ ಹಗ್ಗ ಕಟ್ಕೊಂಡು ಇಲ್ಲೇ ಬಿಡ್ರಿ, ತಗೊಂಡು ಹೋಯ್ರಿ, ಹಗ್ಗ ಫ್ರೀ. ಗೂಟ್ ಉಳ್ದದ, ಯಾರು ಇಲ್ಲೇ ಬೀಳ್ಬೇಕತ್ರಿ ತೋರಿ, ಗೂಟ ಕಟ್ಕೊಂಡು ಹೊಡ್ರಿ ಇಲ್ಲೇ ಅಂತ. ಯಾರು ಏನು ಉಳ್ದದ? ಎತ್ತಿನ ಗಾಡಿ ಉಳ್ದವ. ಯಾರು ನರಕಕ್ಕೆ ಹೋಗ್ಬೇಕತ್ರಿ, ವೈರ್ ಎತ್ತಿನ ಗಾಡಿ. ಹಿಂಗೆ ಹೇಳಿ ಎಲ್ಲರಿಗೆ ಯಾರಿಗೆ ಗೊತ್ತಾಗಬೇಕು ಅವನ ಮಾತ. ಬಡ ಬಡ ಎಲ್ಲ ಖಾಲಿ ಆಗಿಬಿಡ್ತು. ತವನಪ್ಪ ಏನು ಉಳ್ದದೋ? ಯಪ್ಪ ಮೈ ಮ್ಯಾಗ ಒಂದು ದೋತ್ರ ಉಳ್ದದ, ತೊಂಬ ಈ ಕಡೆಯಿಂದ ಹರಿದ ಒಂದು ಲಂಗುಟಿ ಮಾಡಿಕೊಟ್ಟ, ಒಂದು ಜೋಳಿಗೆ ಮಾಡ್ದ. ಹೋಗು ಭಿಕ್ಷೆ ಪಡ್ಕೊತ ಹೋಗು, ನಾ 3 ದಿವ್ಸ ಬಿಟ್ಟು ನಿಮ್ಮ ಮನೆಗೆ ಬರ್ತೀನಿ ಅಂದ. ನೋಡ್ರಿ ಎಂಥ ಭಕ್ತಿ. ಏನೂ ಅಲ್ಲಿಲ್ಲ, ಎಷ್ಟಾದರೂ ಏನೂ ಇಲ್ಲ. ನಮ್ಮ ಮುಂದೆ ಆಗಿತ್ತಂದ್ರೆ ನಿಮ್ಮ ಅಂಗಡಿಗೆ ಬಂದು ಯಾರ್ಯಾರ ಮಾತು ಬಂದು ಶಿಂದ ವೈರಿ ತೊಲಿ ಬಂಗಾರ ಫ್ರೀ ಅಂದಿದ್ರೆ ಈ ಸಾಧನ ತಲೆ ಕೆಟ್ಟದ ಹೊರ ಹಾಕಿನ ಮೊದಲು ಅನ್ನಂಗಿಲ್ಲ. ಆದ್ರೆ ವಿಶ್ವಾಸ ಇಟ್ಟಿದ್ದ ತವನಪ್ಪ 3 ದಿವಸ ಆದ ಬಳಿಕ ನಾಗಲಿಂಗರವ್ರು ನಿಮ್ಮ ಮನೆಗೆ ಹೋದರು. ನನಗೆ ಹಸಿವಾಗ್ಯದ, ಮೃಷ್ಟಾನ ತಯಾರು ಮಾಡ್ರಿ. ಏನದ ಮನ್ಯಾಗ ಏನಿಲ್ಲ, ಸಾಲ ಸೋಲ ಮಾಡಿ ಬಾಂಡೆ ತಂದ್ರೆ ಅವು ಎಲ್ಲ ಬಾಂಡೆ ಹೋಗಿಬಿಟ್ಟು ಏನು ಮಾಡ್ಬೇಕಿನ್ನ? ಅವ್ರ ಮನೆಗೆ ಹೋಗಿ ಕಡ ತರ್ತೀನಿ. ಏ ಇಲ್ಲ, ನಿಮ್ಮ ಬೀಗರ್ ಬಿಜ್ಜರ ಮನೆಗೆ ಹೋಗಿ ಜೋಳಿಗೆ ಹಾಕಿ ಬೇಡ್ಕೊಂಡು ಬಾ, ಅದಕ್ಕೆ ಜೋಳಿಗೆ ಹಾಕಿನಂದ್ರೆ ಅವರು. ಆಲೆಪ್ಪ ನಿನ್ನ ಆಶೀರ್ವಾದ. ಜೋಳಿಗೆ ಹಾಕ್ಕೊಂಡು ಬೇಡ್ಕೊಂಡು ಬಂದ, ಅಡುಗೆ ಮಾಡಿದ್ರು. ಆಯಿತು, ನಾ ಒಳಗಿನ ಕೊಲೆ ಕೂತು ಊಟ ಮಾಡ್ತಿರ್ತೀನಿ, ಬಾಗ್ಲ ಹಾಕೋರಿ ಅಂತ. ಎಷ್ಟು ಶ್ರದ್ಧೆ ಇತ್ತು ಅವನ ಮ್ಯಾಗ ಅಂತ ಕೇಳಿದ್ರೆ ಏನು ಹೇಳ್ತಾನೆ ಅದನ್ನು ಮಾಡ್ತಾ ಇದ್ರು ಅವರು. ಊಟ ಮಾಡ್ದ, ನಾ ಹೇಳುತ್ತಾನ ಬಾಗ್ಲ ತೆಗಿಬಿಡ್ರಿ ಅಂತ ಹೇಳಿ ಊಟ ಮಾಡಿ, ಊಟ ಮಾಡಿದಂಥ ಪಾತ್ರೆಯಲ್ಲಿ ಅಲ್ಲೆಲ್ಲ ಮಲಮೂತ್ರ ಮಾಡಿಬಿಟ್ಟ. ಇನ್ನು ಬಾಗ್ಲಾಗ ತೆಗೀರಿ ಅಂತ ಹೇಳಿ ಹೋಗಿಬಿಟ್ಟ. ಬಾಗ್ಲ ತೆಗೆದು ನೋಡ್ತಾರ, ಏನೆಲ್ಲಿ ಮಲಮೂತ್ರ ಆಗಿತ್ತಲ್ಲ ಎಲ್ಲ ಬಂಗಾರ ಆಗಿಬಿಟ್ಟಿತ್ತು, ಬಂಗಾರ ಆಗಿಬಿಟ್ಟಿತ್ತು. ಬಂಗಾರ ಆಯ್ತಂದ್ರೆ ಹೆಣ್ಮಕ್ಳು ಏ ಬಡ ಬಡ ಮಾಡ್ತೀರಿ, ಬಂಗಾರ ಆಗ್ಯದ, ಜುಮ್ಕಿ ನಕ್ಲೇಸ ಚಪ್ಲಾರ ಪಾಟ್ಲಿ ಬಿಲೋರ ಆಲೆ ಅಂದಿಲ್ಲಕ್ಕಿ ಅವನ ಹೆಂಡತಿ. ಸದ್ಗುರು ನಾಗಲಿಂಗ ಕೊಟ್ಟಾನ ಅಂತ ಕೇಳಿದ್ರೆ ಇದನ್ನ ಏನು ಮಾಡೋದು ಅಂತ ಕೇಳಿದ್ರೆ ಸತ್ಕರ್ಮಕ್ಕೆ ಉಪಯೋಗ ಮಾಡಬೇಕು, ದಾನ ಧರ್ಮ ಮಾಡೋಣ, ದಾಸೋಹ ಮಾಡೋಣ ಅಂತ ಹೇಳಿ ಅವತ್ತು ಮಾಡಿದಂಥ ದಾಸೋಹ ಇನ್ನೂ ಕೂಡ ನಡೆದದ ಆ ಸಂಪತ್ತಿನಿಂದ. ಶಿರಿಬಂದ ಕಾಲಕ್ಕ ಕರೆದು ದಾನವನ್ನು ಮಾಡು. ಸಂಪತ್ತು ಕೊಟ್ಟಾರ ವಿಜಾಪುರ್ಕರವರಿಗೆ, ಅವ್ರಿಗಿಂತ ಶ್ರೀಮಂತರು ರಗಡು ಬಂದಿದಾರ. ಮಾಡ್ಬೇಕಂತಕ್ಕಂಥದ್ದು ಭಾವ ಬೇಕಲ್ಲ. ಕೇವಲ ಲೌಕಿಕ ಸಂಪತ್ತು ಬೇಕಾಗಿಲ್ಲ, ಒಳಗಿನ ಹೃದಯ ಸಂಪತ್ತೇ ಬೇಕಾಗ್ತದೆ ಇಂಥ ಕಾರ್ಯಗಳನ್ನು ಮಾಡ್ಲಕ್ಕ. ಅವ್ರ ಪುರ್ತಕ ಏಕಾದಶಿ ಮಾಡಿ ಒಂದು 4 ಮಂದಿಗೆ ಮನ್ಯಾಗ ಪ್ರಸಾದ ಮಾಡಿಸ್ಬೋದು. ಇಷ್ಟೆಲ್ಲ ಸಾವಿರಾರು ಗಟ್ಟಲೆ ಖರ್ಚು ಮಾಡಿ ಮಾಡೋ ಅವಶ್ಯಕತೆ ಏನದ?
ಪರಮಾತ್ಮನ ಭಕ್ತಿ ಎಲ್ಲರಿಗೂ ಮುಟ್ಲಿ ಅಂತಕ್ಕಂಥದ್ದು, ಪರಮಾತ್ಮನ ನಾಮಸ್ಮರಣೆ ಎಲ್ಲರಿಗೂ ಮುಟ್ಲಿ. ಒಂದಿಷ್ಟು ದಾನ ಧರ್ಮ ಮಾಡಿದೆವು ಅಂತ ಕೇಳಿದ್ರೆ ಅದರಿಂದ ಪುಣ್ಯ ಪ್ರಾಪ್ತಿ ಆಗ್ತದ ಅಂತಕ್ಕಂಥದ್ದು. ಸ್ವಲ್ಪ ವಿಚಾರ ಮಾಡೋಣ ಬಂಧುಗಳೇ. ಪರಮಾತ್ಮ ಕೊಟ್ಟಂಥ ಅಪರೂಪವಾದಂಥ ಮನುಷ್ಯ ಜನ್ಮವನ್ನು ನಾವು ವ್ಯರ್ಥ ಮಾಡಿದೆವು ಅಂತ ಕೇಳಿದ್ರೆ ನಮ್ಮಷ್ಟು ದಡ್ಡರು ಯಾರೂ ಅಲ್ಲ, ಯಾರೂ ಅಲ್ಲ. ಅದಕ್ಕಾಗಿ ಪರಮಾತ್ಮ ಕೊಟ್ಟಂಥ ಅಪರೂಪವಾದಂಥ ಮನುಷ್ಯ ಜನ್ಮವನ್ನು ವ್ಯರ್ಥ ಮಾಡಲಾರ್ದೇ ಧ್ಯಾನ ಭಜನಾದಿಯಲ್ಲಿ ಭಗವಂತನ ಸ್ಮರಣೆಯಲ್ಲಿ ಕಳೆದು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಆ ಭಗವಂತ ನುಡಿಸಿದಂಥ ಸದ್ಗುರುನಾಥ ನುಡಿಸಿದಂಥ ನಾಲ್ಕು ವಾಕ್ಪುಷ್ಪಗಳನ್ನು ಸದ್ಗುರು ಚರಣಕ್ಕೆ ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ರಾಜಾದಿರಾಜ ಸದ್ಗುರುನಾಥ ಮಹಾರಾಜ ಕೀ ಜೈ.